ಕರ್ನಾಟಕದಿಂದ ದೆಹಲಿಗೆ ಪ್ರಯಾಣವನ್ನ ಮಾಡಿದ್ರು ಸಿಎಂ ಸಿದ್ದರಾಮಯ್ಯ. ಆದ್ರೆ ಹೇಳಿರುವಂತದ್ದು ದೆಹಲಿಯಲ್ಲಿ ಏನಂತ ಹೇಳಿದ್ರು, 5 ವರ್ಷ ನಾನೇ ಸಿಎಂ ಆಗಿರ್ತೀನಿ, ಸದ್ಯಕ್ಕೆ ಕುರ್ಚಿ ಖಾಲಿ ಇಲ್ಲ ಎನ್ನುವಂತಹ ಮಾತುಗಳನ್ನ ಆಡಿರುವಂತದ್ದು. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ, 5 ವರ್ಷ ಮುಖ್ಯಮಂತ್ರಿ ನಾನೇ ಅಂತ ಸಂದೇಶವನ್ನ ಕೂಡ ಸಾರಿದ್ದಾರೆ. ಇನ್ನ ವಿರೋಧಿಗಳಿಗೆ ದೆಹಲಿಯಿಂದಲೇ ಸಿದ್ಧವಾದಂತಹ ಉತ್ತರವನ್ನ ನೀಡಿದ್ದಾರೆ. ಪರೋಕ್ಷವಾಗಿ ಡಿಸಿಎಂ ಡಿಕೆ ಹಾಗೆ ಟೀಮ್ಗೆ ಖಡಕ್ ಕೌಂಟರ್ ಅನ್ನ ಕೂಡ ಕೊಟ್ಟಿದ್ದಾರೆ ಅಂತ ಹೇಳಬಹುದು. ಮುಖ್ಯಮಂತ್ರಿಗಳ ಬದಲಾವಣೆ ಬರೀ ಮಾಧ್ಯಮಗಳ ಸೃಷ್ಟಿ ಅಂತ ಹೇಳಿದ್ದಾರೆ. ಊಹಾಪೋಹಗಳಿಗೆ ಆಸ್ಪದ ಇಲ್ಲ ಅಂತ ಸಿಎಂ ಸಿದ್ದು ಸಂದೇಶವನ್ನ ನೀಡಿದ್ದಾರೆ. ನೋಡಿ, ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ ಅನ್ನೋದು ಈಗಾಗಲೇ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಈ ವಿಚಾರವಾಗಿ ಈಗಾಗಲೇ ಡಿಕೆ ಶಿವಕುಮಾರ್ ಅವರು ಕೂಡ ಮಾತನಾಡಿದ್ದಾರೆ. ಆದ್ರೆ 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳೋದರ ಮೂಲಕ ಕರ್ನಾಟಕದಲ್ಲಿ ಇನ್ನ ವಿರೋಧಿಗಳಿಗೆ ದೆಹಲಿಯಿಂದಲೇ ಒಂದು ಖಡಕ್ ಸ್ಪಷ್ಟನೆಯನ್ನ ನೀಡಿದ್ರಾ ಎನ್ನುವಂತಹ ಒಂದಷ್ಟು ಕುತೂಹಲ ಕೂಡ ಇರುವಂತದ್ದು. ಇನ್ನ ಅಧಿಕಾರ ಹಸ್ತಾಂತರ ಸಂಬಂಧಪಟ್ಟಂತೆ ಎಲ್ಲಾ ಊಹಾಪೋಹಗಳು ಅಂತ ಕೂಡ ಹೇಳಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಇಲ್ಲಿ ನಾವು ಗಮನಿಸಬೇಕಾದಾದ್ರೆ ಬರೀ ಮಾಧ್ಯಮಗಳ ಸೃಷ್ಟಿ ಅಂತ ಹೇಳಿದ್ದಾರೆ. ಮಾಧ್ಯಮಗಳ ಸೃಷ್ಟಿ ಅಂತ ಸಿಎಂ ಸಿದ್ದರಾಮಯ್ಯನವರೇ ನೀವು ಹೇಳ್ತಾ ಇದ್ದೀರಾ. ಹಾಗಾದ್ರೆ ಕೆಎನ್ ರಾಜಣ್ಣ ಅವರು ಏನ್ ಹೇಳಿದ್ದು? ಕೆಎನ್ ರಾಜಣ್ಣ ಅವರು ಸೆಪ್ಟೆಂಬರ್ನಲ್ಲಿ ಏನೋ ಕ್ರಾಂತಿ ಆಗುತ್ತೆ ಅಂತ ಹೇಳಿದ್ದನ್ನೇ ತಾನೇ ನಾವು ಬಿತ್ತರಿಸಿದ್ದು. ಇದು ಮಾಧ್ಯಮಗಳ ಸೃಷ್ಟಿನಾ? ನಾವು ಹೇಳಿದ್ವಾ ಕೆಎನ್ ರಾಜಣ್ಣ ಅವರಿಗೆ ಸೆಪ್ಟೆಂಬರ್ನಲ್ಲಿ ಏನೋ ಬದಲಾವಣೆ ಆಗುತ್ತೆ, ಇದನ್ನ ಹೇಳಿ ನೀವು, ನಾವು ಬಿತ್ತರಿಸ್ತೀವಿ, ನಾವು ಹೈಪ್ ಮಾಡ್ತೀವಿ ಎನ್ನುವಂತಹ ಹೇಳಿಕೆಯನ್ನ ಏನಾದ್ರೂ ನೀಡಿದ್ವಾ? ಇಲ್ಲ ತಾನೆ. ಕೆಎನ್ ರಾಜಣ್ಣ ಅವರೇ ನೀಡಿದಂತಹ ಹೇಳಿಕೆ ಇದಾಗಿದೆ. ಕೆಎನ್ ರಾಜಣ್ಣ ಅವರು ಹೇಳಿದಂತಹ ಹೇಳಿಕೆ, ಆಮೇಲೆ ಇಕ್ಬಾಲ್ ಹುಸೇನ್ ಅವರು ತೋರಿಸಿದಂತಹ ಬೆಂಬಲ ಡಿಕೆ ಶಿವಕುಮಾರ್ ಅವರಿಗೆ, ಎಲ್ಲವೂ ಕೂಡ ಕುರ್ಚಿ ಕಾದಾಟ, ಈ ಒಂದು ಗದ್ದುಗೆ ಗುದ್ದಾಟಕ್ಕೆ ನಾಂದಿ ಹಾಡಿರುವಂತದ್ದು. ಆದ್ರೆ ಇತಿಶ್ರೀ ಇಡೋಕೆ ನೀವು ದೆಹಲಿಗೆ ಪ್ರಯಾಣವನ್ನ ಮಾಡಿದ್ರಿ, ಆದ್ರೆ ಅಲ್ಲಿ ಹೇಳ್ತಾ ಇದ್ದೀರಾ ಮಾಧ್ಯಮಗಳ ಸೃಷ್ಟಿ ಅಂತ. ಇದು ಖಂಡಿತವಾಗಿಯೂ ಕೂಡ ಮಾಧ್ಯಮಗಳ ಸೃಷ್ಟಿಯಲ್ಲ, ನಿಮ್ಮದೇ ಸ್ವಪಕ್ಷದ ಶಾಸಕರು ಹೇಳಿರುವಂತಹ ಹೇಳಿಕೆಯನ್ನ ನಾವಿಲ್ಲಿ ಬಿತ್ತರಿಸಿರುವಂತದ್ದು, ಯಾವುದೇ ಊಹಾಪೋಹಗಳಲ್ಲ ಖಂಡಿತವಾಗಿಯೂ ಕೂಡ. ಇನ್ನ ಪರೋಕ್ಷವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅಂಡ್ ಟೀಮ್ಗೆ, ಅವರ ಬಣಕ್ಕೆ ಇಲ್ಲಿ ಖಡಕ್ ಕೌಂಟರ್ ಏನಾದ್ರೂ ಕೊಟ್ರ ಎನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇರುವಂತದ್ದು. ಆದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬಣ ಯಾವ ರೀತಿ ತೆಗೆದುಕೊಳ್ಳುತ್ತೆ, ಸೈಲೆಂಟ್ ಆಗ್ತಾರಾ, ಕಾದ್ ನೋಡ್ಬೇಕಾಗಿದೆ.
ಈ ಸುರ್ಜೇವಾಲಾ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಲೀಡರ್ಶಿಪ್ಗೆ ಮಾಡ್ತಾ ಇರ್ತಕ್ಕಂಥದ್ದಲ್ಲ, ಲೀಡರ್ಶಿಪ್ ಇಶ್ಯೂ ಚರ್ಚೆ ಇಲ್ಲ ಹೇಳಿದಾರ ಇಲ್ಲ?
ಮತ್ತೆ ಸ್ಪೆಕ್ಯುಲೇಷನ್ ಯಾಕೆ? ಸಿ, ಅವರು ಜನರಲ್ ಸೆಕ್ರೆಟರಿ, ಕರ್ನಾಟಕ ಇನ್ಚಾರ್ಜ್, ಅವ್ರಿಗೆ ಹೇಳಿದ್ಮೇಲೆ ಮತ್ತೆ ಯಾಕೆ ಸ್ಪೆಕ್ಯುಲೇಷನ್ಗಳು? ಪಾರ್ಟಿನಲ್ಲಿ ಇದು ಚರ್ಚೆ ಆಯ್ತಾ ಇಲ್ಲ. ನಾವು ಹೇಳಿದೀವಿ, ಹೈಕಮಾಂಡ್ ಅವ್ರು ಏನ್ ಡಿಸಿಷನ್ ತಗೊಂಡ್ರು ಕೂಡ ಒಪ್ಕೋತೀವಿ ಅಂತ ಹೇಳಿದ್ದೀವಿ. ಅದನ್ನ ನಂಬರ್ ಆಫ್ ಟೈಮ್ಸ್ ಹೇಳಿದ್ದೀನಿ ನಾನು, ಅನೇಕ ಬಾರಿ ಹೇಳಿದ್ದೀನಿ. ಹೈಕಮಾಂಡ್ ಅವ್ರು ಏನೇ ಡಿಸಿಷನ್ ತಗೊಂಡ್ರು ಕೂಡ ಆ ಡಿಸಿಷನ್ಗೆ ನಾವು ಅಬೈಡ್ ಆಗಿರ್ತೀವಿ, will be abiding the decision of the high command ಅಂತ ಹೇಳಿದ್ದೀನಿ. ಅದನ್ನ ಡಿ.ಕೆ. ಶಿವಕುಮಾರ್ ಹೇಳಿದ್ದಾರೆ, ನಾನು ಹೇಳಿದ್ದೀನಿ, ಮೊನ್ನೆನೂ ಹೇಳಿದ್ದೀನಿ. ಪಾರ್ಟಿ ಮೀಟಿಂಗ್ 2.5 ವರ್ಷ ಆಗ್ತಾ ಇರೋದ್ರಿಂದ ಸ್ವಾಭಾವಿಕವಾಗಿ ಅದು it doesn't mean ಆ ತರ ಒಪ್ಪಂದ ಆಗಿದೆ ಅಂತ ಅಲ್ಲ. ಮತ್ತೆ ಹಂಗಿದ್ರೆ ನಾನು ಮೊನ್ನೆ ಹೇಳಿದೆ, ನಾನು 5 ವರ್ಷ ಪೂರ ನಾನೇ ಇರ್ತೀನಿ ಅಂತ. ಯಾಕೆ ಹೇಳ್ತಿದ್ದೆ? ಕುರ್ಚಿ ಖಾಲಿ ಇದೆಯಾ ಈಗ? ಪ್ರೀತಿಯಿಂದ ಹೇಳ್ತಾರೆ ಕೆಲವರು, ಅವ್ರು ಮುಂದುವರಿ, ಅವರು ಚೀಫ್ ಮಿನಿಸ್ಟರ್ ಆಗ್ಬೇಕು ಅಂತ ಹೇಳ್ತಾರೆ, ಅವರ ಅಭಿಮಾನಿಗಳು. ನನಗೂ ಕೂಡ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತ ಕೆಲವರು ಹೇಳ್ತಾರೆ. ಇದು ಪಾರ್ಟಿ ಡಿಸಿಷನ್ ಅಲ್ಲ, ಅವರು ವೈಯಕ್ತಿಕವಾಗಿ ಹೇಳ್ತಾರೆ.